Good morning, welcome back to another vlog. ಇವತ್ತು ಫ್ರೈಡೇ 21, ಟೈಮ್ ಆಗಿದೆ ಹತ್ರ ಹತ್ರ 10 ಗಂಟೆ. ಆ್ಯಂಡ್ ನಾನು ಹೊರಟಿರೋದು ಮೆಡಿಕಲ್ ಟೆಸ್ಟ್ ಇದೆಲ್ಲ ಗೈಸ್. ಸೊ ಹಾಗಾಗಿ ಬೆನಕದಲ್ಲಿ ಮಾಡಿಸುವ ಅಂತೇಳಿ ಬೆನಕಕ್ಕೆ ಹೊರಟಿದ್ದೇನೆ. ಸೊ ಬ್ರೇಕ್ಫಾಸ್ಟ್ ಆಯಿತು, ಚಪಾತಿ ಮಾಡಿದ್ರು ಅಮ್ಮ. ನಮ್ಮ ಡ್ಯೂಟಿಗೆ ಹೋಗಿದ್ದಾರೆ. ದಿವ್ಯ ಬರ್ತಾಳೆ, ದಿವ್ಯನಿಗೆ ಇವತ್ತು ಹಾಲ್ ಟಿಕೆಟ್ ಸಿಗೋದಂತೆ. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಬಂದ ಮೇಲೆ ನಾನು ಕಾಲೇಜ್ಗೆ ಹೋಗ್ತೇನೆ ಅಕ್ಕ ಅಂತ ಅಂದ್ಲು. ಸೊ ಬಂದಿದ್ದಾಳೆ, ಆಟೋನು ಬಂದಿದೆ. ಸೊ let's go. ಭಯ ಆಗ್ತಿದೆ, ಎಲ್ಲ ನಾರ್ಮಲ್ ಬಂದರೆ ಸಾಕು ಗೈಸ್. ರಿಪೋರ್ಟ್ ಎಲ್ಲ ಸಿಕ್ತು, ಹೊರಟ್ವಿ ನಾವು. ಆ್ಯಂಡ್ ಇವಳನ್ನ ಕಾಲೇಜ್ ಹತ್ರ ಬಿಟ್ಟು, ಏನಾದರೂ ಜ್ಯೂಸ್ ಕುಡಿದು ಕಾಲೇಜ್ ಹತ್ರ ಬಿಟ್ಟು ನನಗೊಮ್ಮೆ ಬ್ಯಾಂಕಿಗೆ ಹೋಗಿ ಮತ್ತೆ ಸೀದಾ ಮನೆಗೆ ಹೋಗುದು ಗೈಸ್. ಕುಡಿದ್ವಿ ಗೈಸ್ ಇಲ್ಲಿ ಎಳ್ಳು ಜ್ಯೂಸು. ಆ್ಯಂಡ್ ಇವಳನ್ನ ಕಾಲೇಜಿಗೆ ಬಿಟ್ಟು ಬರ್ತಾನೆ, ನಾನು ಇಲ್ಲೇ ಯೂನಿಯನ್ ಬ್ಯಾಂಕಿಗೆ ಹೋಗ್ಲಿಕ್ಕಿದೆ. ಹಾಂ ಅಂಚಾಪುಜ ಯಾಕಂದ್ರೆ ಕೂಡ ತಿರ್ಗೋಡ ತಕ್ಕ. Thanks for coming. So ಅವಳು ಹೋಗ್ತಾಳೆ ಗೈಸ್ ಕಾಲೇಜಿಗೆ, ಮತ್ತೆ ಬರ್ತಾಳೆ ಕಾಲೇಜ್ ಬಿಟ್ಟಲ್ಲ. ಬಾಯ್ ಬಾಯ್. ರಿಪೋರ್ಟ್ ತೋರಿಸ್ಲಿಕ್ಕೆ ಅಂತೇಳಿ TB cross doctor ಹತ್ರ ಬಂದಿದ್ದೆ. Thank god ಎಲ್ಲ ನಾರ್ಮಲ್ ಇದೆ ಅಂತೆ. ಸೊ ಹಾಗೆ ಮಾನ್ಯೊಂದು ಪೋಸ್ಟ್ ಆಫೀಸಲ್ಲಿ ಮೇಲ್ಗಡೆ ಶಿಫ್ಟ್ ಆಗಿತ್ತು, ನೋಡುವ ಅಂತೇಳಿ ಬಂದೆ. ವೇಟ್. ಆ್ಯಂಡ್ ಮಾನು ಆಫೀಸ್ ದೊಡ್ಡದಾಗಿದೆ ನೋಡಿ, ಪೇಂಟ್ ಆಗಿಲ್ಲ ಅಂತೆ ಗೈಸ್, ಅದಕ್ಕೆ ಬೈತಿದ್ದಾಳೆ ನನಗೆ. ನೋಡಿ ಇಲ್ಲಿ ಪೈಂಟ್ ಇಟ್ಕೊಂಡಿದ್ದಾಳೆ. ಒಂದು ಪೂರದಾದ ಉಂದ ಸವಲತ್ತ ಬಂದೆ, 12:30 ಆಯಿತು. ಆ್ಯಂಡ್ ಮಾನಿನ ಆಫೀಸ್ಗೆ ಹೋದೆ, ಅದು ಇನ್ನೂ ಆಗಲಿಲ್ಲ, ಆಗಬೇಕಷ್ಟೇ. ಪೈಂಟಿಂಗ್ ಆಗಬೇಕು, ಕರೆಂಟ್ ಆಗಬೇಕು. ಸೊ ಕೆಲವೊಂದು ಫೆಸಿಲಿಟಿ ಎಲ್ಲ ಆಗಲಿಕ್ಕಿದೆ. ಜಸ್ಟ್ ಹೋದೆ ಅಷ್ಟೇ, ಅಲ್ಲಿಗೆ ಶಿಫ್ಟ್ ಆಗಿತ್ತು ಅಂತ ಹೇಳಿ. ಆ್ಯಂಡ್ TB cross ಡಾಕ್ಟ್ರಲ್ಲಿ ತೋರಿಸಿದೆ, ಎಲ್ಲ ನಾರ್ಮಲ್ ಇದೆ ಗೈಸ್, thank god. And ಇನ್ನು ನನ್ನ ಡಾಕ್ಟ್ರಿಗೆ ನಾನು ರಿಪೋರ್ಟ್ ಕಳಿಸ್ಬೇಕು ವಾಟ್ಸಪ್ಪಲ್ಲಿ. ಸೊ ಸರ್ಜರಿದು ಡಾಕ್ಟ್ರಿಗೆ ಅದು ಕಳಿಸಿ ಅದ ನಂತರ 2 ಡೇಸ್ ಬಿಟ್ಟು ಹೇಳ್ತೇನೆ ಅಂತ ಹೇಳಿದ್ದಾರೆ ಯಾವಾಗ ಅಂತೇಳಿ. ಸೊ I think ಒಂದು 26ಗೆ ಇರುತ್ತೆ, ಇಲ್ಲ ನಾನು 2 ಡೇಸ್ ಬಿಟ್ಟು ಹೇಳ್ತೇನೆ ಯಾವುದಕ್ಕೂ ರಿಪೋರ್ಟ್ ಕಳಿಸಿರಿ ಅಂತ ಹೇಳಿದ್ದಾರೆ. ಸೊ ಕಳಿಸ್ಬೇಕು. ಆ್ಯಂಡ್ ಬ್ಲಡ್ ಟೆಸ್ಟಿಗೆ ಎಷ್ಟು ಗೊತ್ತಾ ಗೈಸ್, 1260 ಆಯಿತು. ಅದರಲ್ಲಿ ಕೆಲವೊಂದು ಟೆಸ್ಟಲ್ಲಿ ಇರುತ್ತೆ ಅಲ್ಲ, BP, sugar, thyroid, HIV ಅದು ಇದು ಅಂತ, ಹಾಗಾಗಿ ಅಷ್ಟಾಯಿತು. ಆ್ಯಂಡ್ ಇನ್ನೊಂದು ಚೆಸ್ಟಿದ್ದು ಎಕ್ಸ್ರೇ ಮತ್ತು ECG ಹೇಳಿದರು ಡಾಕ್ಟ್ರು, ಸರ್ಜರಿಗಿಂತ ಮೊದಲು ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ಎರಡಕ್ಕೆ 600 ರುಪೀಸ್ ಆಯಿತು. ಅಂತೂ ಇಂತೂ ರಿಪೋರ್ಟ್ ಎಲ್ಲ ನಾರ್ಮಲ್ ಇದೆ ಅಲ್ವಾ, ಹಾಗಾಗಿ TB cross doctor ಹತ್ರ ತೋರಿಸ್ಲಿಕ್ಕೆ ಹೋಗಿದ್ದು. ನಾನು ರೆಗ್ಯುಲರ್ ಆಗಿ ಅಲ್ಲೇ ಹೋಗೋದಲ್ಲ, ಸೊ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರೆ. ಸ್ವಲ್ಪ ಕಫ ಇದೆ, ಅದು ಸರ್ಜರಿಗೆ ಏನೋ ಪ್ರಾಬ್ಲಮ್ ಆಗಲ್ಲ, ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ, ಅದಕ್ಕೆ ಆ್ಯಂಟಿಬಯೋಟಿಕ್ ಎಲ್ಲ ಕೊಡ್ತಾರೆ ಅಂತ ಹೇಳಿದರು. ಸೊ ಸರ್ಜರಿ ಮಾಡ್ಬೋದು, ಎಲ್ಲ ನಾರ್ಮಲ್ ಇದೆ, ಬ್ಲಡ್ ಕೌಂಟು, ಬಿಳಿ ರಕ್ತ ಕಣಗಳು ಅದೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು. ಸೊ ಖುಷಿ ಆಯಿತು. ಸ್ವಲ್ಪ ಸುಸ್ತಾಗ್ತಿದೆ, ಬ್ಲಡ್ ತೆಗ್ದಿದ್ದಾರಲ್ಲ ಹಾಗಾಗಿ. ಆ್ಯಂಡ್ ನೀನು ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಬಿಸಿ ನೀರು ಕುಡಿದು ಸೊ ಸ್ವಲ್ಪ ರೆಸ್ಟ್ ಮಾಡಬೇಕು ಆ್ಯಂಡ್ ರಿಪೋರ್ಟ್ ಎಲ್ಲ ಕಳಿಸ್ಬೇಕು. ಸೊ ಆಮೇಲೆ ಸಿಗ್ತೇನೆ. ದಿವ್ಯ ಕಾಲೇಜ್ಗೆ ಹೋಗಿದ್ದಾಳೆ, ಇವತ್ತು ಹಾಲ್ ಟಿಕೆಟ್ ಸಿಗೋದಂತೆ. ಆ್ಯಂಡ್ ಮತ್ತೆ ಬರ್ಬೋದು ಒಂದು ಈವ್ನಿಂಗ್ ಟೈಮಲ್ಲೆಲ್ಲ. ಸೊ ಆಮೇಲೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ guys. Okay guys, good morning, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಸ್ಯಾಟರ್ಡೆ 22, ಟೈಮ್ ಆಗಿದೆ ಹತ್ರ ಹತ್ರ 9 ಗಂಟೆ ಗೈಸ್. ಆ್ಯಂಡ್ ನಿನ್ನೆ ರಿಪೋರ್ಟ್ನ ನಾನು ಡಾಕ್ಟ್ರಿಗೆ ಕಳಿಸಿದೆ. ಸೊ ಅವರು ಎಲ್ಲನೂ ನಾರ್ಮಲ್ ಇದೆ, ಸೊ ಸರ್ಜರಿ 26ಗೆ ಮಾಡುವ ಅಂತ ಹೇಳಿದ್ದಾರೆ, ವೆನ್ಸ್ಡೇ, ಬುಧವಾರ ಆಗುತ್ತೆ ಗೈಸ್. ಸೊ ಬುಧವಾರ ಸರ್ಜರಿ ಅಂತೇಳಿ ಫಿಕ್ಸ್ ಆಯಿತು. ಆ್ಯಂಡ್ ರಿಪೋರ್ಟ್ ಕಳಿಸಿದಾಗೆಲ್ಲ ನಾರ್ಮಲ್ ಇದೆ, ಓಕೆ ಸರ್ಜರಿ ಮಾಡ್ಬೋದು ಅಂತ ಹೇಳಿದರು. ಆ್ಯಂಡ್ ಇನ್ನು ಇವತ್ತು ಸ್ಯಾಟರ್ಡೆ ಆದರೆ ನಾಳೆ ಒಂದು ಸಂಡೇ, ಮಂಡೇ, ಟ್ಯೂಸ್ಡೇ 3 ದಿವಸ ಇದೆ. ಸೊ ಹಾಗಾಗಿ ಕೆಲವೊಂದು ಏನೆಲ್ಲ ಐಟಮ್ಸ್ ಬೇಕಾಗುತ್ತೆ, ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೆ ನಾನು. ಸೊ ನಿನ್ನೆ Vlog ಎಂಡ್ ಮಾಡಿರಲಿಲ್ಲ ಅಂತೇಳಿ ಮತ್ತೆ ಇವತ್ತು ಕಂಟಿನ್ಯೂ ಮಾಡಿದೆ. ಸೊ ಕೆಲವೊಂದು dress and bedsheet, then bath towel ಎಲ್ಲ ಬೇಕಾಗುತ್ತಲ್ಲ, ಆ್ಯಂಡ್ ಡಾಕ್ಯುಮೆಂಟ್ಸ್ ಎಲ್ಲ ಇದರಲ್ಲಿ ನಾನು ತುಂಬಿಸಿಟ್ಟಿದ್ದೇನೆ ಕೆಲವೊಂದು ನಿನ್ನೆದು ರಿಪೋರ್ಟ್ಸ್ ಎಲ್ಲ ಈ ದೊಡ್ಡ ಬ್ಯಾಗಲ್ಲಿ. ಸೊ ಹಾಗಾಗಿ ನೆನಪಾಗಲ್ಲ ಲಾಸ್ಟ್ ಮೂಮೆಂಟಲ್ಲಿ, ಹಾಗಾಗಿ ನೆನಪಾದಾಗ ಆದಾಗ ಒಂದೊಂದು ಎತ್ತಿಡುವ ಅಂತೇಳಿ ಇಟ್ಕೋತಾ ಇದ್ದೇನೆ. ಆ್ಯಂಡ್ ಲಾಸ್ಟ್ ನಿನ್ನೆ ವ್ಲಾಗಿಗೆ Q&A ವೀಡಿಯೋಗೆ ತುಂಬ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ ಹಾಕಿದ್ದೀರಾ, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಸೊ ಆ್ಯಂಡ್ ಕಮೆಂಟ್ ಹಾಕಿದ್ದೀರಾ ಆ್ಯಂಡ್ ಖುಷಿ ಆಯಿತು ನನಗೆ ನೋಡಿ. ಬಟ್ ತೀರಾ ಹರ್ಟ್ ಆಗೋ ಥರ ಯಾರಿಗೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, because ಅದೇನಾಗುತ್ತೆ ಅಂದರೆ ಲೈಕ್ ನಾನು ರೈಟ್ ಅವಳು ರಾಂಗ್ ಅಂತ ಪ್ರೂವ್ ಆಗುತ್ತೆ ಗೈಸ್. ಸೊ ಅವಳ ಮನಸ್ಸಲ್ಲಿ ಆ ಥರ ಫೀಲಿಂಗ್ ಬರಬಾರ್ದಲ್ವ. ಆ್ಯಂಡ್ ಅದು ಓಕೆ, ಅದರಲ್ಲಿ ಏನು ರಾಂಗಾಗಿ ನೀವು ಹಾಕಿಲ್ಲ ಯಾವ ಕಮೆಂಟ್ಸಲ್ಲೂ, ಬಟ್ ಸ್ಟಿಲ್ ಅವ್ರಿಗೆ ಏನನ್ಸುತ್ತೆ ಅಂದರೆ ಆ ಪ್ಲೇಸಲ್ಲಿ ನನಗಿದ್ರು ಅದೇ ಸೇಮ್ ಫೀಲ್ ಆಗುತ್ತೆ. ನನಗೆ ಲೈಕ್ ಅವಳನ್ನು ನೆಗೆಟಿವ್ ಆಗಿ ನೋಡೋ ಥರ ಕಮೆಂಟ್ ಹಾಕಿದ್ದೀರಾ ಅಂತ ಅವಳಿಗೆ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇದನ್ನ ಇಲ್ಲೇ ಬಿಡುವ ಈ ಟಾಪಿಕ್ನ. ಸೊ ಅಷ್ಟೇ. ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಸ್ ನಂಗೆ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ನಾಳೆ ಸಂಡೇ, ಸಂಡೇ ಏನು ಅಂದರೆ ಒಮ್ಮೆ ಆರಿಕೋಡಿ ಟೆಂಪಲ್ ಹೋಗುವ ಅಂತ ಅಂದ್ಕೊಂಡಿದ್ದೇನೆ ಗೈಸ್. Because ಮೊನ್ನೆ ಉತ್ಸವಕ್ಕೆ ಕೂಡ ಹೋಗೋಕ್ಕಾಗಿಲ್ಲ. ಯಾರೋ ಕಮೆಂಟ್ ಮಾಡಿದರು ನನಗೆ ಆರಿಕೋಡಿ ಉತ್ಸವಕ್ಕೆ ಹೋಗಿಲ್ವಾ ಅಂತೇಳಿ. ಅವತ್ತು ಹೆಲ್ತ್ ಇಶ್ಯೂಯಿಂದ ಹೋಗೋಕ್ಕಾಗಿಲ್ಲ. ಬಟ್ ಸರ್ಜರಿಗಿಂತ ಮುಂಚೆ ಒಮ್ಮೆ ಕೈ ಮುಗ್ದು ಬರಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ನಾಳೆ ಸಂಡೇ ಅಲ್ವಾ, ಜಸ್ಟ್ ಒಮ್ಮೆ ಹೋಗಿ ದೇವರಿಗೆ ಕೈ ಮುಗಿದು ಉಜಿರೆ ಟೆಂಪಲಿಗೂ ಆ್ಯಂಡ್ ಆರಿಕೋಡಿಗೂ ಹೋಗುವಂತ ಅಂದ್ಕೊಂಡಿದ್ದೇನೆ. ಸೊ ನೋಡುವ, ಹೋದಾಗ ಸಪ್ರೇಟಾಗಿ Vlog ಬರುತ್ತೆ ಹೋದರೆ. ಆ್ಯಂಡ್ ನನಗೆ ವಾಟ್ಸಪ್ಪಲ್ಲೂ ಅಷ್ಟೇ ತುಂಬ ಜನ ಮೆಸೇಜ್ ಮಾಡಿ ಹೇಳಿದ್ದೀರಾ, ಚೆನ್ನಾಗಿ ಮಾತಾಡಿದ್ದೀರಾ, ಚೆನ್ನಾಗಿ ಕ್ಲಾರಿಟಿ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು ನೋಡಿ ಅಂತ ಹೇಳಿ. ಸೊ ಅದಕ್ಕೆಲ್ಲನೂ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನನಗಂತಲ್ಲ, ಗುಂಡು ಸಿಕ್ಕಿದ್ರು ಅಷ್ಟೇ, ಎಲ್ಲಾದರೂ ಮಾತಾಡಿಸಿ ಸಪೋರ್ಟ್ ಮಾಡಿ ಅಷ್ಟೇ. ಆ್ಯಂಡ್ ನೆಗೆಟಿವ್ ಆಗಿ ನೋಡಬೇಡಿ. ಆ್ಯಂಡ್ ಅವಳದು ತಪ್ಪಿಲ್ಲ, ಅವಳ ವೇಲಿ ಅವಳು ರೈಟ್ ಆದರೆ ನನ್ನ ವೇಲಿ ನಾನು ರೈಟ್ ಅಷ್ಟೇ. ಸೊ ಆ್ಯಂಡ್ ಅಷ್ಟೇ, ನನ್ನ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ನಾನು ಮಾತಾಡ್ಸಲ್ಲ ಅಂತ ಹೇಳಿದ್ದೇನೆ. ಸೊ ಅದು ಅಲ್ಲಿಗೆ ನಾನು ಸ್ಟಿಕ್ ಆನ್ ಆಗ್ತೇನೆ. ಆ್ಯಂಡ್ ಇನ್ನೊಂದು, ಮಾತಾಡಲೇಬೇಕು ಅಂತ ಏನಿಲ್ಲ ಗೈಸ್, ಮಾತಾಡದಿದ್ರೂ ಓಕೆ, ಮಾತಾಡಿದ್ರು okay. It's all up to her guys, ಅವಳಿಗೆ ಬಿಟ್ಟಿರೋದು. ಸೊ ಅಷ್ಟೇ, ಈ ಡ್ರ್ಯಾಗ್ ಮಾಡಲ್ಲ ಈ ಟಾಪಿಕ್ನ. ಆ್ಯಂಡ್ ನೆಕ್ಸ್ಟ್ ಈ ವಿಡಿಯೋನ ನಾನು ಇವತ್ತೇ ಅಪ್ಲೋಡ್ ಮಾಡ್ತೇನೆ, because small mini vlog ಥರ ಇದು, ನಿನ್ನೆದು ಮತ್ತು ಇವತ್ತಿದ್ದು. ಆ್ಯಂಡ್ ಇನ್ನೆಂತಂದರೆ ಇನ್ನೇನೋ ಅಂದ್ಕೊಂಡಿದ್ದೆ ಗೈಸ್, ಹೇಳಬೇಕು ಅಂತ ನೆನಪಾಗ್ತಿಲ್ಲ ನನಗೆ. ಅದೇ ಕಾಸರಗೋಡಿಗೆ ಹೇಳಿದೆಲ್ಲ ಸರ್ಜರಿ ಅಂತೇಳಿ. ಸೊ ಅದೇ ಡಾಕ್ಟರ್ ಅಪ್ಡೇಟ್ ಮಾಡಿದ್ದು ನಿನ್ನೆ ಏನು ಅಂದರೆ, ಬೆಳಿಗ್ಗೆ ಸರ್ಜರಿ ಇರುತ್ತೆ. ಬೆಳಿಗ್ಗೆ ಇನ್ ಅ ಸೆನ್ಸ್ 26ಗೆ ಮಾರ್ನಿಂಗ್ ನಾವು 9 o'clock ಒಳಗಡೆ ಅಲ್ಲಿ ರೀಚ್ ಆಗಬೇಕಂತೆ ಹಾಸ್ಪಿಟಲ್ಗೆ. ಆ್ಯಂಡ್ 6:30 ಒಳಗಡೆ ಎಲ್ಲ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿ ಅದ ನಂತರ ಏನು ತಿನ್ನಬೇಡಿ ಅಂತ ಹೇಳಿದ್ದಾರೆ. ಅಂದರೆ ಸರ್ಜರಿ ಆಗೋವರೆಗೂ ಏನು ತಿನ್ನೋಕ್ಕಿಲ್ಲ. ಸೊ 6:30 ಒಳಗಡೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ 9:30ಗೆಲ್ಲ ಹಾಸ್ಪಿಟಲ್ ರೀಚ್ ಆಗಿ ಆ್ಯಂಡ್ ಆಫ್ಟರ್ನೂನು ಆ ಹೊತ್ತಿಗೆಲ್ಲ ಸರ್ಜರಿ ಆಗುತ್ತೆ. ಒನ್ ಡೇ ಇದ್ದು ನೆಕ್ಸ್ಟ್ ಡೇ ಡ್ರೆಸ್ಸಿಂಗ್ ಆಗಿ ಹೋಗ್ಬೋದು ಅಂತ ಹೇಳಿದ್ದಾರೆ ಬೆಳಿಗ್ಗೆ. ಸೊ ನೋಡುವ, ಎಲ್ಲ ಒಳ್ಳೇದಾಗುತ್ತೆ. ಆ್ಯಂಡ್ ಆರಿಕೋಡಿಗೂ ಹೋಗಬೇಕು, ಕೈ ಮುಗಿಬೇಕಂತೆಲ್ಲ ಅಂದ್ಕೊಂಡಿದ್ದೇನೆ. ನಾಳೆ ಸಂಡೇ ಹೋಗುವ ಅಂತಲೂ ಅಂದ್ಕೊಂಡಿದ್ದೇವೆ. ಸೊ ಹೋದರೆ ಆ Vlog ಸಪ್ರೇಟ್ ಬರುತ್ತೆ. ಈ Vlog ಇವತ್ತೇ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅಷ್ಟೇ ಗೈಸ್, ನಿಮಗೆಲ್ಲ thanks ಹೇಳೋದಿತ್ತು. ಪ್ರೀವಿಯಸ್ ನನ್ನ Q&A video ತುಂಬ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ಯಾರಿಗೂ ಹೇಟ್ರೆಡ್ ಬೇಡ, ಎಲ್ಲನೂ ಖುಷಿ ಖುಷಿಯಿಂದ ಪ್ರೀತಿಯಿಂದ ಮಾತಾಡಿಸಿ, ಖುಷಿ ಖುಷಿಯಿಂದ ಇರಿ ಅಷ್ಟೇ. ಸೊ ಈ Vlog ಏನು ಮಾಡ್ತೀನಿ, ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೇನೆ. Thank you so much. Love you. Bye.